ಏನ್ಲಾ ನೇಗ್ಲು ಹಿಡ್ಕೊಂಡು ಎತ್ತಾಗಂಗ್ ಹೋಯ್ತಾ ಕೂತಿದ್ದಿ ನೀನು? ಅದೇ ಕಣಪ್ಪ, ಮೆಣಸಿ ಹಾಕದ ಅನ್ಬಿಟ್ಟು ಹೊಲ ಉಳಕ್ ಹೋಯ್ತಾ ಇದ್ದೆ. ಮೆಣಸಿ ಸಸಿನುವೆ ಹೊಸಿ ಟಮಾಟೊ ಸಸಿನುವೆ ಆರ್ಡ್ರ್ ಕೊಟ್ಬಿಟ್ಟು ಬಂದವನೆ. ಅದಕ್ಕೆ ತಾಳು ಹೋಗಿ ಬರೋಕಾಯ್ತದೆ, ಹೊಲ ಉತ್ಬಿಟ್ಟು ಅಂದ್ಬಿಟ್ಟು ತಕ ಹೋಯ್ತಾ ಇದ್ದೆ ನಾನು. ಅಲ್ಲ ಕಣ್ ಬಡ್ಡಿ ಐದ್ನೆ, ಎಸ್ ಸಲ್ ಪಡ್ತಾ ಸಾಯನೆ ನಿನ್ಗೆ? ಬೇಡ ಅಂತ ಅಂದಿಲ್ವಾ ನಾನು? ಹಾ, ಈ ಟಮಾಟೆನು ಮೆಣಸಿಕಾಯಿ ಆ ಬೀನಿಸು ಆ ಕೋಸು ಹಾಕ್ತೀನಿ ಅನ್ಬಿಟ್ಟು ಕಾಲ ಕಳ್ಕೊಂಡು ನೀವು ಕತ್ತೆಗೆ ಹೆಂಗೆ ಇದ್ಬಿಟ್ಟು ಈತಾಗ ಮೂರು ಕಾಸಿರಲ್ಲ. ಹೇಳಿದ ಮಾತಾರು ಕೇಳಿರ ನೀವು? ಅದೂ ಇಲ್ಲ. ಈ ಸಲ ಅದೆಲ್ಲ ಬಿಟ್ಬಿಟ್ಟು ನೀವು ಭತ್ತ ರಾಗಿ ಕಾಳು ಕಡ್ಡಿ ಬೆಳ್ಕೊಂಡು ಅಚ್ಚುಕಟ್ಟಾಗಿ ವ್ಯವಸಾಯ ಮಾಡ್ಕೊಂಡು ಹೋಗ್ರಪ್ಪ ನೀವು. ಸುಮ್ಮನೆ ಯಾರೋ ಏನೇನೋ ಮಾಡ್ತಾರೆ ಅಂದ್ಬಿಟ್ಟು ನೀವು ಹಂಗೆ ಮಾಡಕ್ ಹೋಯ್ತಿದ್ದೀರಲ್ಲ, ತಲೆಯಲ್ಲಿ ಬುದ್ಧಿ ಗಿದ್ದಿ ಇಲ್ವಾ ನಿಮಗೆ? ಹೇಳಿದ ಮಾತು ಕೇಳಾಕಿಲ್ಲ. ನನ್ನೇ ಕರ್ಕೊಂಡು ಹೋಗ್ರಪ್ಪ ಹೊಲಕ್ಕೆ ಅಂದ್ರೆ ಬೇಡ ಕಾಲು ಕೈ ನೋವು ಬೇಡ ಕಾಲು ಕೈ ನೋವು ಅಂದ್ಬಿಟ್ಟು ಹೊಟ್ಟೆ ಇರ್ಸ್ಬಿಟ್ಟು ಹೋಯ್ತಿದ್ದೀರಿ. ನಿಮ್ಮ ಜೊತೆಗೆ ಯಾರು ಸಾಯಕ್ಕಾಕಿಲ್ಲ. ಈ ಸಲ ಹೋಸಲ ಹಂಗೆಲ್ಲ ನಡಿಯಕ್ಕಿಲ್ಲ. ಸುಮ್ಮನೆ ಅದೆಲ್ಲ ಬೇಡ, ಹೋಗಿ ಭತ್ತ ರಾಗಿ ಹಾಕಿ ಹೋಗಿ. ಅಚ್ಚುಕಟ್ಟಾಗಿ ಹುಣ್ಣಾಕ್ ತಿನ್ನಕ್ಕೆ ಮನೆ ತುಂಬಾ ಧಾನ್ಯ ಆಯ್ತವೆ. ಅದು ಬಿಟ್ಬಿಟ್ಟು ಆಚೆ ಕೊಂಡ್ಕೊಂಡು ಪಂಡ್ಕೊಂಡು ತಿಂದ್ರೆ ಚಂದವ ಕಾಳು ಕಡ್ಡಿ ಎಲ್ಲನೂ. ಹಾಂ, ಹೊಲ ಮನೆ ಮಡಿಕೊಂಡು ಹೇಳಿದ ಮಾತು ಕೇಳಕ್ಕಿಲ್ಲ. ಇಂಥ ಒಳ್ಳೊಳ್ಳೆ ವಿಚಾರ ಎಲ್ಲ ನಿಮ್ ಕಿವಿಗೆ ಹೋಗಿಲ್ಲ ತಕೊಳ್ಳಿ. ಯಾರೋ ಹೇಳ್ಬಿಡ್ತಾರೆ, ಏನೋ ಹಾಕ್ಬಿಟ್ರೆ ಅಷ್ಟು ರೂಪಾಯಿ ಬಂದ್ಬಿಡ್ತದೆ, ಇಷ್ಟು ರೂಪಾಯಿ ಬಂದ್ಬಿಡ್ತದೆ, ಅಷ್ಟು ರೂಪಾಯಿ ಸಿಕ್ಬಿಡ್ತದೆ ಅಂತವ ಹೋಗಿ ಹಾಕ್ಬಿಡ್ತಿದ್ದೀರಿ. ಆಮೇಲೆ ಈತಾಗಿ ಖರ್ಚು ಮಾಡಿರೋದು ಇರಕ್ಕಿಲ್ಲ, ಈತಾಗಿ ಬೆಳೆನೂ ಮಡಿಕೊಳಕಾಯ್ಕಿಲ್ಲ, ಏನು ಇಲ್ದೇನೆ ಲಾಸ್ ಆಗಿ ಸಾಯ್ತಿದ್ದೀರಿ. ಈ ಸಲ ಹೆಚ್ಚುಕಟ್ಟಾಗಿ ಭತ್ತ ರಾಗಿ ಹಾಕಿ ಕಾಳು ಕಡ್ಡಿ ಹಾಕಿ, ರೈಟ್ ಇದ್ರೆ ಹೆಚ್ಚಾಗಿ ರೈಟ್ ಇದ್ರೆ ಮಾರ್ಬಿಡೋದು ಔಸಿ ಮನೆಗೆ ಮಡಿಕೊಂಡು, ಇಲ್ವಾ ಎಲ್ಲನೂ ಮನೆಗೆ ಮಡಿಕೊಳ್ಳೋದ ಮುಂದಿನ ವರ್ಷ ಕಾಯ್ತದೆ. ಅದೇನೋ ಹಾಳಾದದ ಇಲ್ಲ ಕೊಳ್ತೋದದು, ಅಚ್ಚುಕಟ್ಟಾಗಿ ಮಡಿಕೋಬೋದು. ಹೋಗಿ ಒಂದು ಒಳ್ಳೇದೇನಾದ್ರು ಮಾಡಿ ಹೋಗಿ ನೀವು. ಅಯ್ಯಪ್ಪ, ನಾನು ಸೌದೆನ ತೊಳಿತೇನಂತೆ, ಇತ್ತಾಗ ಬೈಲಿ ನೀನು. ಕಣ್ ಬೇರೆ ಕಾಣಕ್ಕಿಲ್ಲ, ಕೈಗೆ ಕೊಡ್ಕೊಬಿಟ್ಟಿ, ಅದ್ ಬೇರೆ ಗ್ರಾಚಾರ ತಂದು ಮಡಿಕೊಬಿಟ್ಟಿ ಬಪ್ಪ ಇಲ್ಲಿ. ಇಲ್ಲಾಕ ತೋಲ ಬಡ್ಡಿ ಐತ್ನೆ. ಏಯ್ ನಾನು ಮಾಡ್ಕೊತೀನಂತೆ, ಹೋಗು. ಹೇಳೋದ ಹೊಸಿ ಕೇಳಿ ನಿನ್ ಮಕ್ಳಿಗೆ ಹೇಳೋಗು.
ಸರಿ, ಟೀ ಕುಡ್ಕೊ ಹೋಗ್ಬಲ್ಲ. ಏ ತಾಳಪ್ಪ, ಅಲ್ಲಿ ಕೊಟ್ಬಿಡ್ ಬರ್ತೀನಿ, ಏನ್ ಮಾರು ಕಟ್ಕೊಂಡು ಹೋಯ್ತಾ ಇರ್ಲಿ. ಹ್ಮ್, ಸರಿ, ಏನೋ ಒಂದು ಮಾಡಿ ತಗಿ. ಹುಷಾರು, ನಿಧಾನಕ್ಕೆ ತಕೋ ಹೋಗು, ಕಾಲ್ಗಿಲ್ ಕೈ ಪಡ್ಗಿಲ್ಕೊಬಿಟ್ಟಿ. ನಮ್ಮ ಅಪ್ಪ ಅಂತೂ ನಾನು ಹೇಳೋದು ಇನ್ನೂ ಒಂದ್ಸಲ ನನಗೆ ಹೇಳ್ತಾ ಕೂತವನಲ್ಲಪ್ಪ. ಭತ್ತರಾಗಿ ಹಾಕಿ ಭತ್ತರಾಗಿ ಹಾಕಿ ಅಂತ ಹಿಂಸೆ ಮಾಡ್ತಾ ಕೂತವನೆ ನಮ್ಮ ಅಪ್ಪ ಬೇರೆ. ಆ ಬಡ್ಡಿ ಹಾಕ್ಲು ಬೇರೆ ಹೇಳಿದ್ರೆ ಅಬ್ಬ ಭತ್ತರಾಗಿ ಎಲ್ಲ ಏನು ಮಾಡಕ್ಕೆ ಮೆಣಸು ಗಿನ್ಸಿಕಾಯಿ ಹಾಕದ ಅಂತ ಕೂತವ್ರೆ. ಎತ್ತಾಗಂತ ಹೊಡೆದಾಡೋದು ನೋಡತಕ್ಕಂತ ಆಳು ಏನಾರು ಮಾಡೋಕ್ಕಾಯ್ತದೆ. ಇನ್ನೇನು ಮಾಡೋದು, ಹೋಸಲುವೆ ಲಾಸ್ ಆಗೋಯ್ತು, ಈ ಸಲ ಏನಾರು ಭತ್ತ ಗಿತ್ತ ರಾಗಿನೇ ಹಾಕಕ್ಕಾಯ್ತದೆ. ಈಗ ಆರ್ಡ್ರ್ ಕೊಟ್ಟಿರೋ ಒಸಿ ಸೊಸಿ ಇಟ್ಬಿಡದ, ಇನ್ನು ಮುಂದಕ್ಕೆ ಏನು ಬೇಡಕತ್ತೆ.
ಏನ್ ಮರಯ್ಯ, ಏನ್ ಮಾಡ್ತಾ ಕೂತಿದ್ದಿ?
ಒಂದು ಪಾಟಿ ಸೌದೆ ಬಿದ್ದಿತ್ತಲ್ಲ, ತಾಳು ಒಸಿಯ ತುಂಡು ಮಾಡ್ಕೊಡೋದ ಅಂದ್ಬಿಟ್ಟು ಹಂಗೆ ಸೌದೆ ಚಚ್ತಾ ಇದ್ದೆ. ಏನು ನಿನ್ನ ಮಗ ನೋಡಿದ್ರೆ ಏನೋ ಮೆಣಸಿನ್ಕಾಯಿ ಹಾಕ್ತೀನಿ, ಅದನ್ನಾಕ್ತೀನಿ ಇದನ್ನಾಕ್ತೀನಿ ಅಂತ ಕೂತವನಲ್ಲ, ನೀನಾರು ಹೇಳ್ಬಾರ್ದಾ?
ಏನ್ ಮರಯ್ಯ, ಅವ್ರಿಗೆ ಹೇಳಕ್ಕಾಗದ ನಾನು? ಹೇಳಿದ್ರು ಏನ್ ಕಿವಿ ಹಾಕೊಂಡವ? ನೀವೇ ಹೇಳಿ ಬಂದ ಮೇಲೆ.
ಏ ಅದೇ ಯಾಕನ್ ಮನ್ಷಿ ಬಾಯೆಲ್ಲ ಕೆಟ್ಟೋದಂಗೆ ಆಗ್ಬಿಟ್ಟದೆ. ರುಚಿ ರುಚಿಯಾಗಿ ಏನಾರು ನಾಟಿ ಕೋಳಿ ಹೆಸರು ಮಾಡಿದ್ರೆ ಆಯ್ತಿತ್ತು.
ಮಾಡ್ಬೇಕಂತ ಕಳೆ ಅದಕ್ಕೇನು ಶಕುಂತ್ಲ ಅಂತಿದ್ಲು ಇವತ್ತು ಕೋಳಿ ಕುಯ್ಯದ ಅಂತವ. ಕೂದ್ಗಿದ್ರೆ ಅಚ್ಚುಕಟ್ಟಾಗಿ ತೆಳ್ಳಗೆ ನಾಟಿ ಕೋಳಿ ಹೆಸರು ಮಾಡಿಸ್ಕೊಂಡು ಒಂದು ಪಾಟಿ ಮುದ್ದೆ ತಿರ್ಸ್ಕೊಂಡು ಉಂಡಿಡ್ಬೇಕು. ಅಕ್ಕ ಅಕ್ಕ ಏನ್ ಮಾಡ್ತಿದ್ದಿ? ಅನ್ನಪೂರ್ಣಕ್ಕ? ಹಾ ಬಂದೆ ತಾಳು, ಹಂಗೆ ಹೊಸ ನೀರ್ ಕಾಯಕ್ ಮಡ್ಗು ಒಲೆ ಮೇಲೆ. ಹ್ಞೂ ಸರಿ ಅಕ್ಕ. ದೊಡ್ಡ ಪಾತ್ರೆನಾ ಸಣ್ಣ ಪಾತ್ರೆನಾ? ಸುಮಾರಾಗಿರೋದ್ ಮಡ್ಗು ಯಾವ್ದಾರುವೆ. ಹ್ಞೂ ಸರಿ ಅಕ್ಕ. ಅನ್ನಪೂರ್ಣಕ್ಕ, ಸೌದೆ ತರಕ್ ಹೋಗಿದ್ರಾ? ನನ್ಗೆ ಹೇಳಿದ್ರೆ ನಾನೇ ತಗೊಬಂದ್ ಕೊಡ್ತಿದ್ನಲ್ಲ. ಬುಡು ಕಲ್ಯಾಣಿ ಏನೋ ಕೆಲಸ ಮಾಡ್ತಿದ್ದಲ್ಲ, ಅದಕ್ಕೆ ಸುಮ್ಮನಾದೆ. ಹೊಸಿ ಟೀ ಮಾಡ್ಬಿಡ್ಬೇಕಾಯ್ತು ತಡು. ಸೌದೆ ಒಲೆಗೆ ಹಾಕ್ಬಿಡ್ತೀನಿ, ಹೊಸಿ ಸೌದೆ ಇಟ್ಬಿಡ್ತೀನಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಊರಿಲಿ. ಅದು ಅಲ್ದೇ ನೀರು ಮಳ್ಬಿಟ್ರೆ ಹೊಸಿ ಅಕ್ಕಿ ತೊಳೆದು ಹಾಕ್ಬಿಡೋದು ಅನ್ನ ಆಯ್ತದೆ. ಹೊಸಿ ಅಗ್ರಸ್ಥಾನ ಮಾಡ್ಬಿಡೋದ. ಹ್ಞೂ ಸರಿ ಅಕ್ಕ. ಅಕ್ಕ ಹಂಗೆ ನೀವು ಟೀ ಮಾಡ್ತೀರಿ, ಅಲ್ಲಿ ಒಂದೆರಡು ಪಾತ್ರೆ ಅವಲ್ಲ, ಅವನು ಹೊಸಿ ಬೆಳಗಾಕ್ಬಿಡ್ತೀನಿ. ನೀವು ಒಮ್ಮೆ ಕುಟ್ಕೊ ಟೀ ಕುಡ್ಕೊ ಹೋಗುವಂತೆ. ನೀವು ಟೀ ಕಾಯ್ಸಗಂಟ ಹೊಸಿ ಬೆಳಿಗ್ಗೆ ಬಂದ್ಬಿಡ್ತೀನಿ ತಾಳಕ್ಕ. ಆಮೇಲೆ ಜಾಸ್ತಿ ಆಗೋಯ್ತವೆ. ಟೀ ಕಾಯಿಸ್ತವು, ಟೀ ಕುಡ್ದವು, ಅನ್ನಗೆ ನಗರಿಸ್ತವು, ತಿಂದವು ಎಲ್ಲವೂ ಹೆಚ್ಚಾಗೋಯ್ತವೆ. ಇನ್ನು ಸುಮಾರವೇ ಪಾತ್ರೆಗಳು ಎಲ್ಲ ಉಚ್ಕೊ ಬಂದ್ಬಿಡ್ತೀನಿ ಹಂಗೆ. ಲೇ ಅನ್ನಪೂರ್ಣ, ಟೀ ಕಾಯ್ಸಕ್ಕೆ ಇನ್ನೂ ಎಷ್ಟೊತ್ತು ಬೇಕು? ಒತ್ತಾದದ? ಅತ್ತೆ ಇಲ್ಲ ಆಯ್ತು, ಇನ್ನು ಟೀ ಮಾಡ್ತಾರೆ ತತ್ತೀನಿ ತಾಳಿ. ಅತ್ತೆ ಬೇರೆ ಇನ್ನೂ ಟೀ ಮಡ್ಗಿಲ್ಲ ಅಂತ ಕೇಳ್ತಾ ಕೂತವ್ರೆ. ಇನ್ನೂ ಟೀ ಮಡ್ಗಿಲ್ಲ ಅಂದ್ರೆ ನಾನು ಬಿಡ್ತಾರ? ತಾಳು ಚಟಪಟ್ನ ಟೀ ಕಾಯಿಸ್ಬಿಡ್ತೀನಿ.
ಅಲ್ಲ ಬರ್ಗಪ್ಪಿ ಮಡ್ಗಿ ಇಷ್ಟೊತ್ತಾಯ್ತು, ಇನ್ನುವೇ ಏನು ಕುದಿಯೋತ್ವಿಲ್ಲ ಏನೂ ಇಲ್ಲ. ಇನ್ನು ಇವಾಗಲೇ ಮಡಗಿದ್ರೆ ಮಾತ್ರ ಸರಿಯಾಗಿ ಹುರ್ದಂಗೆ. ತಾಳು ತಟಪಟ್ಟೆ ಹೋಗ್ಬಿಟ್ಟು ಆ ಚೊರಿ ಒಲಕ್ಕೆ ಮಡ್ಬಿಡ್ತೀನಿ. ಅಚ್ಚುಕಟ್ಟಾಗಿ ಜಲ್ದಿ ಆಗೋಗ್ಲಿ ಟೀ. ಇದೇನು ಏನು ಅಳವ್ರಂಗೆ ಉರಿತಾ ಕೂತದೈತಾಗಿ. ಆ ಚೊರಿ ಚಿಕ್ಕ ಒಲೆಯಲ್ಲಿ ಮಡಗ್ಬಿಟ್ಟು ಟೀಯು ಮಾಡಿ ಬತ್ತಿತ್ತಿಲ್ಲ, ಏನೂ ಇಲ್ಲ. ಸುಮ್ಮನೆ ಒಗಲಲ್ಲಿ ಮಾಡಲಿ ಆಗಲಿ ಆಗಲಿ ಟೀ ಆಗಲಿ ಅಂತ ಕೂತ್ಕೊಂಡಿದ್ರೆ ಅತ್ತಕ್ಕೆ ಸರಿಯಾಗಿ ಬಿಸ್ಕೋಬೇಕಾಗೋದು. ಅವಳು ಚೆನ್ನಾಗಿ ಉರಿತದೆ, ತಟಪಟ್ಟೆ ಆಗಲಿ. ಹಾಕ ಇನ್ನು ಟೀ ಮಾಡಾಗಿಲ್ವಾ? ಎಷ್ಟೊತ್ತಾಯ್ತು? ಕಲ್ಯಾಣಿ ಟೀ ಮಾಡ್ಗ ಆಯ್ತು, ತಕೋ ಕೊಡುವೆ. ಹಂಗೆ ಹೋಗಿ ಟೀ ಸೊಸ ತಂದ್ಬಿಟ್ಟಿಯಾ? ಟೀ ಸೊಸದುವೆ ಲೋಟಗಳನ್ನ ತಕ ಬಂದ್ಬಿಡು. ಪಾತ್ರೆ ಎಷ್ಟು ಜಲ್ದಿ ತೊಳ್ದ? ಇಲ್ಲ ಕನಕ, ಪಾತ್ರೆ ತೊಳೆನಿಲ್ಲ. ಅಲ್ಲ ಇಂಚೋರಿ ಎಲ್ಲವ ಕಸ ಎಲ್ಲ ಅಂಟ್ಕೊಂಡಂಗೆ ಬಿದ್ದಿತ್ತು, ಪಾತ್ರೆ ತೊಳಿತೀವಲ್ಲ ತಗೋ. ಐಕ್ಳು ಎಲ್ಲನೂ ಅಂಡ್ಬಿಟ್ಟಿದವತ್ತು. ಅದು ಇದು ಸೊಪ್ಪು ಎಲ್ಲನೂ ಅದನ್ನೆಲ್ಲ ಗುಡ್ಸಾಕ್ತಿದೆ. ಈಗ ಹೋಗಿ ತೊಳಿತೀನಿ ಅತ್ತಾಗೆ ಟೀ ಎಲ್ಲ ಕುಡ್ಕೊಂಡು ಅಮ್ಮಗೆ ನೀ ಹೇಳಂಗೆ. ಅಕ್ಕ ಟೀ ಸೋಸದ ಬೆಳಗಿಲ್ವೇನೋ ಕನಕ, ತಡು ಬೆಳಿಗ್ಗೆ ತಗೋಬತ್ತೀನಿ. ಜಲ್ದಿ ಹೋಗು, ಅತ್ತೆ ಬಂದ್ರೆ ಬೈತದೆ. ಹಾಲ ಇಷ್ಟೊತ್ತಾಗದೆ ಟೀ ಇನ್ನೂ ಕೊಟ್ಟಿಲ್ಲ ಅಂತ ಬಾಯಿಗೆ ಬಂದಂಗೆ ಬೈತದೆ ಆಮೇಕೆ. ತಟಪಟ್ನೆ ತೊಳ್ಕೊಬ ಹೋಗು. ಅಲ್ಲ ಆಗ್ಲೇ ಪಾತ್ರೆ ತೊಳಿತೀನಿ ಅನ್ಕ ಹೋಗ್ಬಿಟ್ಟು ನೀನು ಈಗ ಬತ್ತಾ ಕೂತಿದ್ಯಲ್ಲ. ಪಾತ್ರೆ ತೊಳೆದೆ ಅಂತಾನೆ ಹೋಗಿದ್ದು, ಅಲ್ಲೆಲ್ಲ ಅಂಟ್ಕೊಂಡಿತ್ತಾರ ಗುಡ್ಸಾಕ್ಬಿಟ್ಟು ಆಮೇಲೆ ತೊಳ್ಕೊಳ್ಳೋದಂತ ಸುಮ್ಮನೆ ಅದೇ. ಯಾಕೋ ಕಣೆ ಸಿಸಿ ಅನ್ಸ್ತಿತ್ತು ಅಲ್ಲಿ ಅಂಡ್ಬಿಟ್ಟವೆ ಕಸ ಗಿಸ ಎಲ್ಲನೂ ಐಕ್ಳು ಸೊಪ್ಪು ಗಿಪ್ಪು ಹಾಳು ಮುಳ್ಳು ಎಲ್ಲನೂ. ಅದಕ್ಕೆ ಕಸ ಎಲ್ಲ ಗುಡ್ಸಾಕ್ಬಿಟ್ಟು ತುಂಬಾಕ್ಬಿಟ್ಟು ಅಲ್ಲಿ ಬಂದೀನಿ. ಅತ್ತೆ ಇಕ್ಕಿತ್ಲದಕ್ಕೆ ಹೋದ್ರೆ ಕೊಟ್ಟೆ ಎಳಿಸ್ಬೇಕು, ಅತ್ತ ತಕೋಗಿ ಎಷ್ಟು ಕುಡಿ ಅಂತವ. ಅಕ್ಕ ತಾಳು ಮತ್ತೆ ಟೀ ಸೋಸದು ತೊಳ್ಕೊಬತ್ತೀನಿ.
ಅನ್ನಪೂರ್ಣ, ಇನ್ನೂ ಆಗಿಲ್ವಾ ಟೀ ಕಾಯಿಸಿ? ಅಲ್ಲಿ ಅಮ್ಮನುವೆ ತಾತನುವೆ ಅಲ್ಲಿ ಟೀ ಆಗಿಲ್ವಾ ಟೀ ಆಗಿಲ್ವಾ ಅಂತ ಬಡ್ಕ ತಕೋತಾವ್ರೆ. ನೀವು ನೋಡಿ ಇಷ್ಟು ಹೊತ್ತು ಮಾಡ್ತಿದ್ದೀರಲ್ಲ ಎಲ್ಲ ಕೆಲಸನುವೆ. ಅದೇ ಆಯ್ತು, ಮಳ್ಳದೆ ಈಗ ಬರ್ಗಪಿ ಮಳ್ಳಿ ಸಿವ್ನಿ ಬೆಲ್ಲನುವೆ ಟೀ ಪುಡಿನೂ ಹಾಕ್ಬಿಟ್ಟು ಇನ್ನೊಂದು ಎರಡು ಕುದಿ ಕುದ ತಕ್ಷಣ ಹಾಲು ಕೊಡ್ತೀನಿ ಕಣತೆ. ಆಯ್ತು, ಹೇಳ್ತೀನಿ ನಾನು, ವಯಸ್ಸಾದವರು ಅವ್ರಿಗೆ ಟೀ ಕಾಪಿ ಎದ್ದ ತಕ್ಷಣ ಇರಬೇಕು. ಮೊದಲು ಟೀ ಕಾಪಿ ಕೊಟ್ಬಿಟ್ಟು ಆಮೇಲೆ ನೀವು ಯಾವ ಕೆಲಸನಾರು ಮಾಡಿ ಅಂತವ ಕೇಳಕಿರ. ಅವ್ಳು ನೋಡ್ರಲ್ಲಿ ಏನೋ ಇತ್ಲ ಕೆರಿತಾ ನಿಂತವಳೆ, ಪಾತ್ರೆ ಬೆಳಗತ್ತವು. ನೀನ್ ನೋಡ್ರ ಆಯ್ತು ಆಯ್ತು ಅಂತ ಕೂತಿದ್ದಿ. ತಟಪಟ್ನೆ ತಂದ್ಕೊಡಿ. ಅವ್ರು ಏನ್ ಅನ್ಕೊಳಕಿಲ್ಲ, ಒಂದಿ ಪಾಟಿ ಇಟ್ಕೋಗತಿ ಇಲ್ಲ ಅನ್ಕೊಳಕಿಲ್ವಾ? ನೀವು ಒಳ್ಳೆ ಚಂದ ಆಡ್ತಿದ್ದೀರಿ ಕಂತ ತಕೊಳ್ಳಿ. ನಾನೆಲ್ಲ ತಿಳ್ಕೊಂಡ್ ಮಾಡ್ಕೊಂಡು ಮಾಡ್ತಾರೆ ಅಂದ್ರೆ ಎಲ್ಲಾನು ಹೇಳ್ಕೊಳ್ಳೋದೇ ಇಲ್ಲ ಕಣತೆ. ಆಯ್ತು, ಈಗ ತಂದು ಕೊಟ್ಬಿಡ್ತೀನಿ. ಆ, ಸರಿ, ತಟಪಟ್ನೆ ತಂದ್ಕೊಡಿ. ಹಂಗೆ ಅಲ್ಲಿ ಒಂದೇ ಬಿಸ್ಕೊತಿದ್ದು ತಿನ್ಗಿಂತೀನಿ ಅಂದ್ರೆ ಕೊಡಿ, ಐಕ್ಳು ಐಕ್ಳು ಕೊಡು, ಹಂಗೆ ಅಮ್ಮನಿಗೂ ತಾತನಿಗೂ ಕೊಡು. ಸರಿ ಕಣತೆ, ತಗೋಬತ್ತೀನಿ, ಕೂತೀರಿ. ನಾನು ಆಮೇಲೆ ಕುಡಿತೀನಂತೆ, ಮುದ್ದು ತಗೊಂಡು ಕೊಡು ಹೋಗು. ಸುಮ್ಮನೆ ಬೇಜಾರು ಮಾಡಬಾರ್ದು. ಎಲ್ಲ ಒಳ್ಳೆ ತನದಿಂದ ಹೇಳಿದ್ರೆ ನೀವು ಅರ್ಥನೇ ಮಾಡ್ಕೊಳಕಿಲ್ವಲ್ಲ. ಇಲ್ಲ ಕಣತೆ, ನಾಳೆಯಿಂದ ಅವತಾರನೇ ಎದ್ದ ತಕ್ಷಣ ಮಾಡ್ಕೊಟ್ಬಿಡ್ತೀನಿ. ನಾಳೆಯಿಂದ ಹಾಲು ಕರೆದ ತಕ್ಷಣವ ತಟಪಟ್ಟೆ ಟೀ ಏನಾದ್ರು ಕಾಫಿ ಏನಾದ್ರು ಕಾಯಿಸ್ಕೊಟ್ಬಿಡಿ. ಅವರು ಎದ್ದ ತಕ್ಷಣವ ಕುಡ್ತಿ ಕುಡ್ದಿ ರೂಢಿ ಅಲ್ವಾ? ಇನ್ನು ಈಗ ಟೀ ಕೊಟ್ರೆ ಅವರು ಉಣ್ಣದ ಹತ್ತು ಗಂಟೆ ಹನ್ನೆರಡು ಗಂಟೆ ಮಾಡ್ತಾರೆ. ಅದ್ರ ಬದಲು ಒಂದು ಆರು ಗಂಟೆ ಕೊಟ್ಬಿಟ್ರೆ ಒಂದು ಒಂಬತ್ತು ಗಂಟೆ ಕಾರು ಏನಾದ್ರು ತಿನ್ಕತ್ತಾರೆ. ಅವ್ರಿಗೂ ವಯಸ್ಸಾಗದಲ್ಲ. ಸರಿ ತಾಳು, ಮಾತಾಡ್ತಾನೆ ನಿಂತ್ಕೊಳಕಾಯ್ಕಿಲ್ಲ, ಬರ್ತೀನಿ ತಾಳು. ಅಕ್ಕ, ತಕೋ ಇಲ್ಲಿ ಟೀ ಸೋಸದ. ಆಮೇಲೆ ಹುಷಾರು ಕನಕ, ಬಿಸಿ ಬಿಸಿ ಹಾಲು ಹಾಕಕ್ ಹೋಗ್ಬೇಡ. ಆಮೇಲೆ ಹಳೆ ಅಮ್ಮ ಅತ್ತೆ ಎಲ್ಲವಲ್ಲಿ ಟೀಗೆ ಕಾಯ್ಕಾಕೂತವ್ರೆ. ಅಲ್ಲಿ ಬಿಸಿ ಬಿಸಿ ಹಾಲು ಹಾಕ್ಬಿಟ್ಟು ಒಡ್ಸ್ಬಿಟ್ಟು ಬೆಲ್ಲದ ಕಾಪಿ ಬೇರೆ. ಹುಂಕನ್ ಕಲ್ಯಾಣಿ ಬೆಲ್ಲದ ಕಾಪಿ ಆದ್ರೆ ಇದೊಂದು ಕಷ್ಟ, ಇಳುಪುಟೆ ಹಾಕ್ಬೇಕು. ಅಕ್ಕ ತಕೋ, ಲೋಟಗಳಲ್ಲಿದಾವು, ಇಲ್ಲಿರವನೇ ತಗೊಳ್ಳೋಣ. ಏ ಬ್ಯಾಡಕ ಹೋಗ, ಚೋರಿ ಇರೋ ತಕಬ, ಇಲ್ಲಿರವ್ ಹಿಂಗೆ ಇರ್ಲಿ. ಅನ್ನಪೂರ್ಣಕ, ಮೂರ್ ಲೋಟ ಸಾಕ? ಇಲ್ಲ ನಮಗೂ ಈಗಲೇ ತಂದ್ಬಿಡೋಣ. ನಮ್ಗೀಗೇನು ಬೇಡಕತ್ತೆ, ನೀನ್ ಕುಡಿಯಂಗಿದ್ರೆ ಇನ್ನೊಂದು ಲೋಟ ಸಾಕಪ್ಪ. ಇಲ್ಲ ಅಕ್ಕ, ನಾನು ಆಮೇಲೆ ಕುಡಿತೀನಿ. ಅಕ್ಕ, ವಡೆ ಉರಿತದಲ್ಲ, ಏನ್ ಮಾಡ್ದದ ಅದ್ರಲ್ಲಿ? ಅಯ್ಯೋ, ನೀರ್ ಗೀರ್ ಮಡ್ಗಾಯ್ತದೆ, ಕೂತ್ಕೋ, ಟೀ ಬಿಟ್ಬಿಡ್ತೀನಿ. ಅಮ್ಮ ಕೊಟ್ಬಿಟ್ಟು ಬರ್ತೀನಿ ಅಂತ ಮಡಿಕಳದ. ಅಕ್ಕ, ತಟ್ಟೆ ತತ್ತೀನಿ ತಾಳು. ಆ, ಆ ತಟ್ಟೆಗಾರು ಹಾಕೊಂಡು ಹೋಗಕ್ಕಾಯ್ತದೆ. ಅಲ್ಲ ಕನಕ, ನೀನು ಹೆಂಗ್ ಟೀ ಮಾಡಿಯೇ? ನನಗಂತೂ ಬೇಕಾ ಟೀ ಮಾಡಕ್ಕೆ ಬರಕಿಲ್ಲ ಬೆಲ್ಲದ ಟೀನ. ಏನಾರು ಬೆಲ್ಲ ಟೀ ಬೆಲ್ಲದ ಕಾಪಿ ಮಾಡಕ್ ಹೋದ್ರೆ ಹಾಲು ಹೊಡ್ಕೊಬಿಡ್ತದೆ, ಟೀ ಯಾರು ಹೊಡ್ಕೊಬಿಡ್ತದೆ, ಮಾಡಕ್ಕೆ ಆಯ್ಕಿಲ್ಲ ಕನಕ. ಸುಮಾರು ಸರಿ ಹೊಡೆದೇ ಹೋಗ್ಬಿಟ್ಟದೆ ಟೀ ಎಲ್ಲವ. ಅದಕ್ಕೆ ನಾನು ಏನಾರು ಏನೇನಾರು ಮಾಡಿರ್ಬೇಕು. ಬೆಲ್ಲದ ಕಾಪಿ ಬೆಲ್ಲ ಟೀ ಅಂದ್ರೆ ನಿನ್ಗೆ ಹೇಳೋದು. ನನಗಂತೂ ಮಾಡ್ಬೇಕು ಮಾಡ್ಬೇಕು ಅಂದ್ಬಿಟ್ಟು ಸುಮಾರು ಸರಿ ಮಾಡೀನಿ, ಎಲ್ಲ ಸಲ ಹೊಡೆದೋಗದೆ ಕನಕ. ನೀನ್ ಅದು ಹೆಂಗ್ ಮಾಡಿಯೋ ನನಗಂತೂ ಗೊತ್ತಾಯ್ಕಿಲ್ಲ ಕಣ್ತಕೋ. ಏ ಏನು ಆಯ್ಕಿಲ್ಲ ಕಣ್ ಕಲ್ಯಾಣಿ, ಅದು ಏನೂ ಇಲ್ಲ. ಒಂಚೂರು ಇಳಿಕೊಂಡು ಹಾಲು ಹಾಕಿದ್ರೆ ಏನು ಆಯ್ಕಿಲ್ಲ. ಇಳಿಕಂಡೆ ಕನಕ ಹಾಕೋದು, ಆದ್ರೂ ಅದು ಹೊಡೆದೋಯ್ತದೆ. ಏನು ಆಯ್ಕಿಲ್ಲ ಕಣ್ ತಕೋ, ಕಲ್ತ್ಕತಿದಿ. ಅದಕ್ಕೇನಂತೆ ಏನು ಟೀ ಮಾಡ್ಗೋದು ಏನು ಬಾರಿ ಕನಂದಾರಿ ಬಿದ್ದೆಯ, ಕಲ್ತ್ಕತಿದಿ. ಅಕ್ಕ ಟೀ ಕೊಟ್ಬಿಟ್ಟು ಬರೋಣ ಅಕ್ಕ, ಬಾ ನೀನುವೇ. ಬರ್ತೀನಿ ಕತ್ ಹೋಗು. ಹೆಂಗಿರು ಒಲೆ ಉರಿತಾದಲ್ಲ, ಅಕ್ಕಿ ತೊಳೆದು ಹಾಕೊಟ್ಟು ಬರ್ತೀನಿ. ಇಲ್ಲಾಂದ್ರೆ ಟೀ ಆರೋಯ್ತದೆ, ಕೊಡ್ತಾರ ಹೋಗು. ಅಕ್ಕಿ ಕೇರ್ಕೊಂಡು ಅಕ್ಕಿ ಒಲೆ ಮೇಲೆ ತೊಳೆದು ಹಾಕ್ಬಿಡ್ತೀನಿ. ಆಮೇಕೆ ಬೇಕಾದ್ರೆ ಹೋಗ್ಬಿಟ್ಟು ಹೋಗಿ ಟೀ ಕುಡಿತೀನಿ. ಅನ್ನನಾರು ಕುದಿಯತ್ತೆ ಇರ್ತದೆ. ಆಮೇಲೆ ಕುದ್ಮೇಲೆ ಬೇಕಾದ್ರೆ ಬಸ್ತ್ರ ಆಯ್ತದೆ, ಇಲ್ಲಾಂದರೆ ಒತ್ತಾಗೋಯ್ತದೆ. ಐಕಿಗಳಿಗೆಲ್ಲವ ಅನ್ನಗೆಲ್ಲ ಮಾಡಬೇಕು, ಆಮೇಲೆ ಹೊಲಕ್ಕೆಲ್ಲ ಹೋಗಬೇಕು.
ಹೊಲ್ಕಾರ ಹೋಗ್ಬಿಟ್ಟು ಹೊಸಿ ತಿರ್ಗಾಡ್ಕೊಂಡಾರು ಬರ್ಬೇಕಾಯ್ತು. ಹೊಟ್ಟಿಲೆ ಕೂತಿ ಕೂತಿ ಭಾರಿ ಬೇಜಾರಾಯ್ತಾ ಕೂತದೆ. ಹೊಲ್ತಕಾರು ತಿರ್ಗಾಡ್ಕೊ ಬರೋದ ಬಂದಿಯಾ ಕಾಪಿ ಪಿ ಕುಡ್ಕೊಂಡು?
ಹ್ಞೂ ಸರಿ ಕಂತ ತಗೊಳ್ಳಿ, ಹೋಗಿದ್ದು ಬರೋಕಾಯ್ತದೆ. ನನಗೂ ಹೊಲ್ತಕಾರ ಹೋಗಿ ತಿರ್ಗಾಡ್ಕೊಂಡ್ ಬರೋದ, ನನ್ನ ಮಕ್ಕಳು ಏನು ಮಾಡಿದವು ಅಂತ ನೋಡ್ಕೊ ಬರೋದಂತ ಅನ್ಕೊಂಡೆ. ನೀವೇ ಬರ್ತೀನಿ ಅಂದ್ರಲ್ಲ, ಹೋಗಿದ್ದು ಬರೋದಕ್ಕಂತ ತಗೊಳ್ಳಿ. ಅಲ್ಲೇ ಯಾಕೆ ಒಳ್ಳೆ ಗಿಳ್ಳೆ ಇದ್ರೆ ಕಿತ್ಕೊಂಡು ಬರೋಕಾಯ್ತದೆ. ಅಮ್ಮ ತಾತ ತಕೊಳ್ಳಿ ಟೀ ಕುಡೀರಿ.
ವೇ ಏನಿವತ್ತು ಈ ಪಾಟಿ ಒತ್ತು ಮಾಡ್ಬಿಟ್ರಲ್ಲ ಟೀ ಕೊಡಕ್ಕೆ?
ಅಯ್ಯೋ ತಾತ ಬೇಜಾರು ಮಾಡ್ಕೊಬೇಡಿ ತಾತ, ತಕೊಳ್ಳಿ. ಒತ್ತಾಗೋಯ್ತು. ನಿಮಗ ನಿಮ್ಮ ತಾತ ಹಂಗೆ ಯಾಕತೆ ಕೊಡಿರಿ. ಇನ್ನೇನು ಮಾಡೋಕ್ಕಾಗದು, ಎಲ್ಲನೂ ಸರಿಯಾದ ಹೊತ್ತಿಗೆ ಮಾಡ್ತಾ ಕುತ್ಕೊಳಕ್ಕಾಗದ? ಸಿಕ್ಕಿರ ತಾತ ತಗೋದ್ಲು, ನಿಮ್ಮ ಮತ್ತೆ ಕಾಣ್ತಾನೆ ಇಲ್ವಲ್ಲ? ಏನೋ ಹಿತ್ಲಲ್ಲಿ ಕೆಲಸ ಅದೇ ಅನ್ಬಿಟ್ಟು ಏನೋ ಮಾಡ್ತಿದ್ದು ಕಣಮ್ಮ. ಹಿತ್ಲಲ್ಲಿ ಕೆಲಸ ಇರೋದು ನಾವು ಹೇಳಿದ್ರೆ ನಾವು ಮಾಡ್ತಿದ್ದಿಲ್ವಾ? ಓಹೋ ಹೋ, ಇಷ್ಟೊತ್ತಾಯ್ತಾ ಟೀ ಮಾಡ್ಕೊಡಕ್ಕೆ? ಆಗ್ಲೇ ಹೇಳಿವ್ನಿ ಅಮ್ಮನ್ಗೆ ತಟಪಟ್ನೆ ಟೀ ಮಾಡ್ಬಿಟ್ಟು ಕೊಡಿ ಅಂತವ, ಇಷ್ಟೊತ್ತು ಮಾಡ್ಬಿಟ್ರೆ.
ಹೋಗ ಬಿಡು, ಅದಾಗ ಇನ್ನೇನು ಮಾಡೋಕ್ಕಾಗದು, ಒತ್ತಾದ್ರೆ ಹಾಕ್ಲಿಕ್ಕಂತ ತಕೋ.
ಕಲ್ಯಾಣಿ, ಅಮ್ಮನಿಗೂ ತಾತನಿಗೂ ಅಲ್ಲಿ ಬಿಸ್ಕೆಟ್ ಅವಲ್ಲ, ಐಕ್ಳಿಗೆ ಒಂದೆರಡು ಮಡಗ್ಬಿಟ್ಟು ತಂದು ಕುಡಿಲಿ ತಿನ್ಲಿ. ಬೇಡ ಕತೆ, ಸುಮ್ಮನಿರು. ಐಕ್ಲೆ ತಿನ್ಲಿ, ನಾ ಸಣ್ಣ ಐಕ್ಲ ಕೊಡೋರ್ಗೆ ತಿನ್ಲಿ, ಬೇಡ ನಮ್ಗೆ. ಅಯ್ಯೋ ಸುಮ್ಮನಿರಿ, ಅದೇ ಕಂಗಡಿರಿ ಅಮ್ಮ ನೀವು ತಿನ್ನಿ. ಐಕ್ಲೆಲ್ಲ ತಿಂದವ, ಕೈ ಕೊಟ್ರೆ ಒಂದೊಂದು ಅಲ್ಲಲ್ಲೇ ಬಿಸಾಕೊಂಡ್ ಬಿಸಾಕ ತಿಂತವೆ ಕತೆ, ತತ್ತಿನ್ ತಾಡಿ.
ಅಯ್ಯೋ ಬ್ಯಾಡಕತ್ ಬಿಡವ, ಐಕ್ಳು ಕೊಡುವಾಗು, ನಾ ಏನು ಸಣ್ಣ ಐಕ್ಲಾ?
ಅಲ್ಲ ಈಸ್ಕ ತಿನ್ನಿ, ಅದೇ ಕಂಗಡಿರಿ ಈಸ್ಕಳಿ. ಏನೋ ಐಕ್ಲೆಲ್ಲ ತಿಂದವ, ತಿನ್ನಕ್ಕೆ ಇಲ್ಲ, ಅರ್ಧ ಅರ್ಧ ತಿಂದ್ಬಿಟ್ಟು ಅಲ್ಲಲ್ಲೇ ಬಿಸಾಕ್ತವೆ ಸುಮ್ಮನೆ ಅನ್ನಯ್ಯ. ತಿನ್ನೋರ್ಗಾರ ಕೊಟ್ರೆ ತಿನ್ನಕ್ಕಿಲ್ವಾ? ಕೊಡು ತಿನ್ಲಿ ತಾತನಿಗೂ ಅಮ್ಮಂಗುವೆ.
ಹೋಗ, ಟೀ ಒಳೆ ಭಾರಿ ಚೆನ್ನಕತೆ. ಏನು ಟೀ ಎಲ್ಲನೂ ಚೆನ್ನಾಗಿ ಮಾಡೋದು ಕಲ್ತ್ಕೊಬಿಟ್ಟಿದ್ಯಲ್ಲ.
ತಾತ ಟೀಯ ನಾನೆಲ್ಲ ಮಡಗಿದ್ದು, ಅನ್ನಪೂರ್ಣಕ್ಕನೇ ಮಡಗಿದ್ದು. ಅನ್ನಪೂರ್ಣಕ್ಕ ಅಕ್ಕಿ ಹಾಕ್ತೀನಿ ಹೊಸಿಯ ಕೊಟ್ಬಿಟ್ ಬಾ ಅಂತಲ್ಲ, ಅಕ್ಕೆ ಕೊಡಕ್ ಬಂದಿದ್ದು. ಏ ನಾನಲ್ಲ, ಅಕ್ಕನೇ ಮಾಡಿದ್ದು. ನಾ ಮಾಡಕೋರೆ ಯಾಕೋ ಕಣೆ ಹೊಡ್ಕತದ ದಿನವ. ಅಚ್ಕಟಾಗೆ ನಿಗ ಇಟ್ ಮಾಡಿದ್ರೆ ಸರಿ ಆಯ್ತದೆ. ಎತ್ತೆ ತಗೋ ನಿಗ ಮಡಿಕೊಂಡು ಬಿಸಿ ಬಿಸಿ ಹಾಕೋರಿ, ಇನ್ನೇನಾದದು ಕಲ್ಸ್ಕತಾಳೆ ಕಂತಕೋ. ಅದಕ್ಕೆ ಯಾಕಂಗ ಅಡಿಯೇ ಕಲ್ಸ್ಕತಾಳ್ ಬಿಡು. ಹಾ, ನನ್ನ ಹೆಸರು ಶಕುಂತ್ಲ, ನೆನ್ನೆನೆ ಹೇಳುದ್ನಲ್ಲ, ಅವರು ನಮ್ಮ ಅತ್ತೆ ಮಾವ, ನಿಮ್ಗೆ ತೋರ್ಸೈತಿಲ್ಲ. ನಮ್ಮ ಮಾವನ ಹೆಸರು ನಿಂಗಪ್ಪ ಅಂತ, ಆಮೇಲೆ ನಮ್ಮ ಅತ್ತೆ ಹೆಸರು ಮಂಚಮ್ಮ, ನನ್ನ ಗಂಡನ ಹೆಸರು ಕೃಷ್ಣ. ಏನು ಎರಡು ಮಕ್ಳವೆ ಅದೇ ಇಲ್ಲ ಅವರೆಲ್ಲ ನನ್ನ ಸೊಸೆಯರು ಕಲ್ಯಾಣಿ, ಅನ್ನಪೂರ್ಣ. ಒಬ್ಬನ ಹೆಸರು ಮಹಾದೇವ, ಇನ್ನೊಬ್ಬನ ಹೆಸರು ಆನಂದ. ಸಣ್ಣ ಮಕ್ಳುಗಳು ಅವೇ ಇಟ್ಟಿಲಿ, ಆಗಾಗ ಬತ್ತಾವಲ್ಲ ತೋರಿಸ್ತೀವಿ. ಇನ್ನುವೇ ಗೊರಕೆ ಹೊಡಿತಾ ಬಿದ್ದವೆ, ಏಳ್ಸಿದ್ರೆ ಏಳ್ಸಕ್ಕಾಗದ ಸಣ್ಣ ಮಕ್ಳು ಮನಿ ಕಳ್ಳಿ. ಏನಂದಿರಿ ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ವಿಡಿಯೋದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬರೋದ ಮತ್ತೆ.